ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೆ, ಅಕ್ಕಂದಿರೆ. ಇವತ್ತು ಹದಿನಾರನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಮುರಳಿಯ ಮಂಥನ ಮಾಡೋಣ ಬನ್ನಿ. ಇಂದಿನ ಮುರಳಿ ಆ, ನಮ್ಮನ್ನು ಒಂದು ಅದ್ಭುತವಾದ ಪ್ರಯಾಣಕ್ಕೆ ಕರ್ಕೊಂಡು ಹೋಗುತ್ತೆ. ಮೊದಲು ಈ ಜ್ಞಾನದ ತರಗತಿ ಯಾಕೆ ಇಷ್ಟು ವಿಶೇಷ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ವಿನಾಶದ ಬಗ್ಗೆ, ಅಂದ್ರೆ ಜಗತ್ತಿನ ಪರಿವರ್ತನೆಯ ಬಗ್ಗೆ ಒಂದು ಸ್ವಲ್ಪ ಆಳವಾಗಿ ನೋಡೋಣ. ಮತ್ತು ಕೊನೆಗೆ ಪರಮಾತ್ಮನ ನಿಷ್ಕಾಮ ಪ್ರೀತಿ ಮತ್ತು ಕರುಣೆ ಇವೆಲ್ಲವನ್ನು ಹೇಗೆ ಸಮತೋಲನ ಮಾಡುತ್ತೆ ಅಂತ ನೋಡೋಣ. ಈ ಮೂರು ವಿಷಯಗಳು ಹೇಗೆ ಒಂದಕ್ಕೊಂದು ಸೇರ್ಕೊಂಡಿದೆ ಅನ್ನೋದೇ ಇವತ್ತಿನ ಮಂಥನದ ವಿಶೇಷ.
ಓಂ ಶಾಂತಿ. ಖಂಡಿತ. ಮೊದಲಿಗೆ ಇಂದಿನ ಮುರಳಿಯ ಸಾರವನ್ನ ಕೇಳೋಣ. ಸಾರ ಹೀಗಿದೆ: ಮಧುರ ಮಕ್ಕಳೇ, ನೀವು ಏನೇ ಕರ್ಮ ಮಾಡಿದರೂ ಅದರ ಫಲ ಅವಶ್ಯವಾಗಿ ಸಿಗುತ್ತದೆ. ನಿಷ್ಕಾಮ ಸೇವೆಯನ್ನ ಕೇವಲ ಒಬ್ಬ ತಂದೆ ಮಾತ್ರ ಮಾಡುತ್ತಾರೆ. ಮತ್ತು ಇವತ್ತಿನ ಪ್ರಶ್ನೆ, ಈ ಕ್ಲಾಸ್ ಬಹಳ ವಂಡರ್ಫುಲ್, ಅದ್ಭುತ ಆಗಿದೆ, ಹೇಗೆ? ಇಲ್ಲಿ ಮುಖ್ಯವಾಗಿ ಯಾವ ಪರಿಶ್ರಮ ಪಡಬೇಕಾಗುತ್ತದೆ? ಅದಕ್ಕೆ ಉತ್ತರ ಹೀಗಿದೆ: ಇದೊಂದೇ ಕ್ಲಾಸ್ ಆಗಿದೆ, ಇದರಲ್ಲಿ ಚಿಕ್ಕ ಮಕ್ಕಳು ಕುಳಿತಿದ್ದಾರೆ ಹಾಗೂ ವೃದ್ಧರೂ ಕುಳಿತಿದ್ದಾರೆ. ಈ ಕ್ಲಾಸ್ ಎಂತಹ ವಂಡರ್ಫುಲ್ ಆಗಿದೆ ಅಂದರೆ, ಇದರಲ್ಲಿ ಅಹಲ್ಯೆಯರು, ಕುಬ್ಜೆಯರು, ಸಾಧುಗಳು ಸಹ ಬಂದು ಒಂದು ದಿನ ಇಲ್ಲಿ ಕುಳಿತುಕೊಳ್ಳುತ್ತಾರೆ. ಇಲ್ಲಿ ಮುಖ್ಯವಾಗಿ ನೆನಪಿನ ಪರಿಶ್ರಮವಿದೆ. ನೆನಪಿನಿಂದಲೇ ಆತ್ಮ ಮತ್ತು ಶರೀರದ ನೇಚರ್ ಕ್ಯೂರ್, ಪ್ರಾಕೃತಿಕ ಚಿಕಿತ್ಸೆ ಆಗುತ್ತದೆ. ಆದರೆ ನೆನಪಿಗಾಗಿಯೂ ಜ್ಞಾನ ಬೇಕು.
ಓಂ ಶಾಂತಿ. ಆ ಈ ಉತ್ತರವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ? ಈ ಕ್ಲಾಸನ್ನು ವಂಡರ್ಫುಲ್ ಅಂತ ಕರೆಯೋಕೆ ವಯಸ್ಸಿನ ಭೇದ ಇಲ್ಲ ಅನ್ನೋದ್ ಮಾತ್ರ ಕಾರಣ ಅಲ್ಲ. ಸಮಾಜದಲ್ಲಿ ಯಾರನ್ನ ನಾವು ಕೆಳಗೆ ಅಂತ ನೋಡ್ತೀವೋ ಅವರಿಗೂ ಇಲ್ಲಿ ಸ್ವಾಗತ ಇದೆ ಅನ್ನೋದು, ಅಹಲ್ಯೆಯರು ಕುಬ್ಜೇರು ಅಂತ ಹೇಳಿರೋದು, ಅಂದ್ರೆ ಪುರಾಣಗಳಲ್ಲಿ ಪಾಪಿಗಳು ಅಂತ ಅನ್ಕೊಂಡಿರೋ ಪಾತ್ರಗಳಿಗೂ ಇಲ್ಲಿ ಜಾಗ ಇದೆ ಅನ್ನೋದು ನಿಜಕ್ಕೂ ಅದ್ಭುತ.
ಹೌದು ಹೌದು ಇದು ಒಂದು ರೀತಿ ಆಧ್ಯಾತ್ಮಿಕ ಸಮಾನತೆಯ ಅತ್ಯುತ್ತಮ ಉದಾಹರಣೆ. ಇಲ್ಲಿ ಒಬ್ಬರ ಭೂತಕಾಲವನ್ನು ನೋಡೋದಿಲ್ಲ, ಅವರ ಭವಿಷ್ಯವನ್ನು ಶ್ರೇಷ್ಠ ಮಾಡೋ ಗುರಿ ಇರುತ್ತೆ ಅಷ್ಟೇ. ಆದರೆ ಇಲ್ಲೊಂದು ಮಾತು ಗಮನ ಸೆಳೆಯುತ್ತೆ ಅಲ್ವಾ? ನೆನಪಿನಿಂದಲೇ ಆತ್ಮ ಮತ್ತು ಶರೀರದ ನೇಚರ್ ಕ್ಯೂರ್ ಆಗ್ತದೆ ಅಂತ. ಸಾಮಾನ್ಯವಾಗಿ ಕೇಳೋರಿಗೆ ಆ, ಕೇವಲ ನೆನಪು ಮಾಡೋದ್ರಿಂದ ಶರೀರಕ್ಕೆ ಚಿಕಿತ್ಸೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ ಬರಬಹುದು.
ಅದೇ ಅದೇ ನನ್ನ ಪ್ರಶ್ನೆ ಕೂಡ. ಈ ನೇಚರ್ ಕ್ಯೂರ್ ಅಂದ್ರೆ ಏನು? ಅಂದ್ರೆ ಆಧ್ಯಾತ್ಮಿಕ ನೆನಪು ಮತ್ತು ನಮ್ಮ ದೈಹಿಕ ಆರೋಗ್ಯ, ಇವೆರಡರ ನಡುವೆ ಇರೋ ಸಂಬಂಧವನ್ನ ಮುರಳಿ ಹೇಗೆ ವಿವರಿಸ್ತಾರೆ?
ಬಹಳ ಒಳ್ಳೆ ಪ್ರಶ್ನೆ. ನೋಡಿ, ಇಲ್ಲಿ ನೆನಪು ಅಂದ್ರೆ ಸುಮ್ಮನೆ ಯಾಂತ್ರಿಕವಾಗಿ ಜಪ ಮಾಡೋದಲ್ಲ. ಇದೊಂದು ಆಳವಾದ ಅರಿವಿನ ಸ್ಥಿತಿ. ಉತ್ತರದ ಕೊನೆ ಸಾಲಲ್ಲಿ ಹೇಳಿದ ಹಾಗೆ ನೆನಪಿಗಾಗಿಯೂ ಜ್ಞಾನ ಬೇಕು.
ಹ್ಮ್
ಯಾವ ಜ್ಞಾನ? ನಾನು ಯಾರು ಅನ್ನೋ ಜ್ಞಾನ. ನಾನು ಈ ಶರೀರವಲ್ಲ, ನಾನು ಒಂದು ಚೈತನ್ಯ ಶಕ್ತಿ, ಆತ್ಮ ಅನ್ನೋ ಅರಿವು ಬಂದಾಗ ನಾವು ನಿಧಾನವಾಗಿ ಶರೀರದ ಬಂಧನಗಳಿಂದ, ವಿಕಾರಗಳಿಂದ ಮುಕ್ತರಾಗ್ತೀವಿ. ಈ ಆತ್ಮಿಕ ಸ್ಮೃತಿ ಮನಸ್ಸಲ್ಲಿ ಶಾಂತಿ, ಪ್ರೀತಿ, ಶಕ್ತಿ ತುಂಬುತ್ತೆ.
ಓಹೋ.
ಮನಸ್ಸು ಯಾವಾಗ ಸಕಾರಾತ್ಮಕ ಆಗುತ್ತೋ ಅದರ ನೇರ ಪರಿಣಾಮ ನಮ್ಮ ನರಮಂಡಲದ ಮೇಲೆ ಆಗುತ್ತೆ, ನಮ್ಮ ಹಾರ್ಮೋನ್ಗಳ ಮೇಲೆ ಆಗುತ್ತೆ. ಇದೇ ನೇಚರ್ ಕ್ಯೂರ್. ಮನಸ್ಸಿನ ಶುದ್ಧತೆಯೇ ಶರೀರದ ಆರೋಗ್ಯದ ಅಡಿಪಾಯ. ಆ ಜ್ಞಾನ ಇಲ್ಲದ ನೆನಪು ವಿಳಾಸ ಇಲ್ಲದೆ ಪತ್ರ ಬರೆದ ಹಾಗೆ.
ಅಂದ್ರೆ ಜ್ಞಾನ ಅನ್ನೋದು ನೆನಪಿಗೆ ಅಡಿಪಾಯ. ಆ ನೆನಪು ಮನಸ್ಸಿಗೆ ಶಕ್ತಿ ಕೊಡುತ್ತೆ ಮತ್ತು ಆ ಶಕ್ತಿಯುತ ಮನಸ್ಸು ಶರೀರಕ್ಕೆ ಆರೋಗ್ಯ ಕೊಡುತ್ತೆ. ವಾವ್, ಇದೊಂದು ಸುಂದರವಾದ ಸರಪಳಿ. ಸರಿ, ಈ ವೈಯಕ್ತಿಕ ಪರಿವರ್ತನೆಯಿಂದ ಮುರಳಿ ಈಗ ನಮ್ಮನ್ನ ಒಂದು ದೊಡ್ಡ ಜಾಗತಿಕ ಪರಿವರ್ತನೆ ಕಡೆಗೆ ಕರ್ಕೊಂಡ್ ಹೋಗ್ತಿದೆ ಅಲ್ವಾ?
ಹೌದು, ಅದುವೇ ವಿನಾಶ. ಇಂದಿನ ಮುರಳಿಯ ಮೊದಲನೇ ಮುಖ್ಯ ಅಂಶ ವಿನಾಶ ಮತ್ತು ಪ್ರಾಕೃತಿಕ ವಿಕೋಪಗಳ ಬಗ್ಗೆ ಮಾತಾಡುತ್ತೆ. ಮುರಳಿಯ ಪ್ರಕಾರ ಈ ವಿನಾಶ ಮತ್ತೆ ಆಗಲಿದೆ. ಈಗ ತಯಾರಾಗ್ತಿರೋ ಶಕ್ತಿಶಾಲಿ ಬಾಂಬುಗಳೆಲ್ಲ ಸುಮ್ಮನೆ ಪ್ರದರ್ಶನಕ್ಕಿಡೋಕಲ್ಲ, ಆದರೆ ಈ ವಿನಾಶವನ್ನ ಒಂದು ಶುಭ ಕಾರ್ಯ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಭಯಪಡೋ ಅವಶ್ಯಕತೆ ಇಲ್ಲ ಅಂತಾನೂ ಹೇಳಿದ್ದಾರೆ. ಈ ಯುದ್ಧವು ಕಲ್ಯಾಣಕಾರಿ. ತಂದೆಯು ಬ್ರಹ್ಮನ ಮೂಲಕ ಸ್ಥಾಪನೆ ಮತ್ತು ಶಂಕರನ ಮೂಲಕ ವಿನಾಶ ಮಾಡಿಸ್ತಾರೆ. ಇದರ ಜೊತೆಗೆ ಪ್ರಾಕೃತಿಕ ವಿಕೋಪಗಳು ಆಗ್ತವೆ ಮತ್ತು ಇವೆಲ್ಲ ಡ್ರಾಮಾದಲ್ಲಿ ಮೊದಲೇ ನಿಗದಿಯಾಗಿದೆ.
ವಿನಾಶ ಅನ್ನೋ ಪದ ಕೇಳಿದ ತಕ್ಷಣ ಮನಸ್ಸಲ್ಲಿ ಒಂದ್ ರೀತಿ ಭಯ ಶುರುವಾಗುತ್ತೆ. ಆದ್ರೆ ಮುರಳಿ ಇದನ್ನ ಕಲ್ಯಾಣಕಾರಿ ಅಂತ ಹೇಳುತ್ತೆ. ಈ ದ್ವಂದ್ವವನ್ನ ಹೇಗರ್ಥ ಮಾಡ್ಕೊಳ್ಳೋದು? ಒಂದು ಕಡೆ ವಿನಾಶ, ಇನ್ನೊಂದು ಕಡೆ ಕಲ್ಯಾಣ.
ಹೌದು, ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಜಗತ್ತಿನ ಈಗಿನ ಸ್ಥಿತಿಯನ್ನ ನೋಡಬೇಕು. ಮುರಳಿ ಈ ಸಮಯವನ್ನ ತಮೋಪ್ರಧಾನ ಅವಸ್ಥೆ ಅಂತ ಕರೀತೆ.
ತಮೋಪ್ರಧಾನ.
ಅಂದ್ರೆ ಎಲ್ಲದರಲ್ಲೂ ಸತ್ವ ಕಡಿಮೆ ಆಗಿ ಕತ್ತಲೆ, ಅಶುದ್ಧತೆ ಹೆಚ್ಚಾಗಿರೋ ಸ್ಥಿತಿ. ಮನುಷ್ಯ ಸಂಬಂಧಗಳಲ್ಲಿ ನೋಡಿ, ಪ್ರಕೃತಿಯಲ್ಲಿ ನೋಡಿ, ಎಲ್ಲೆಲ್ಲೂ ದುಃಖ, ಅಶಾಂತಿ. ಇಂಥ ಹಳೆಯ ಹಾಳಾದ ಜಗತ್ತಿನ ಸ್ವಚ್ಛ ಮಾಡಿ ಹೊಸ ಸತೋಪ್ರಧಾನ ಅಂದ್ರೆ ಸಂಪೂರ್ಣ ಶುದ್ಧವಾದ ದೈವೀ ಜಗತ್ತನ್ನ ಸ್ಥಾಪನೆ ಮಾಡೋಕೆ ಈ ಪರಿವರ್ತನೆ ಬೇಕೇ ಬೇಕು. ಹೇಗೆ ಒಬ್ಬ ರೈತ ಹೊಸ ಬೆಳೆ ಬೆಳೆಯೋ ಮುಂಚೆ ಹಳೆ ಕಳೆ ತೆಗೆದು ಭೂಮಿ ಸಿದ್ಧ ಮಾಡ್ತಾನೋ ಹಾಗೆ. ಅದಕ್ಕೆ ಇದು ಕಲ್ಯಾಣಕಾರಿ.
ಸರಿ, ಆದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ. ಇದೆಲ್ಲ ಡ್ರಾಮಾದಲ್ಲಿ ಮೊದಲೇ ನಿಗದಿಯಾಗಿದೆ ಅಂತ ಹೇಳಿದಾಗ ಇದೊಂದ್ ರೀತಿ ಅದೃಷ್ಟವಾದದ ಥರ ಕೇಳಲ್ವಾ? ಅಂದ್ರೆ ನಮ್ಮ ಪ್ರಯತ್ನಕ್ಕೆ ಬೆಲೆಯೇ ಇಲ್ವಾ? ಎಲ್ಲ ಮೊದಲೇ ನಿರ್ಧಾರ ಆಗಿದ್ರೆ ನಮ್ಮ ಪುರುಷಾರ್ಥದ ಪಾತ್ರವಾದ್ರೂ ಏನು?
ಇದು ಇದು ಬಹಳ ಮುಖ್ಯವಾದ ಪ್ರಶ್ನೆ. ಡ್ರಾಮಾ ಅನ್ನೋ ಶಬ್ದವನ್ನ ನಾವು ಅದೃಷ್ಟವಾದ ಅಂತ ತಪ್ಪು ಅರ್ಥ ಮಾಡ್ಕೋಬಾರ್ದು. ಡ್ರಾಮಾವನ್ನ ಒಂದು ನಕ್ಷೆ ಅಂದ್ರೆ ಮ್ಯಾಪ್ ಅಂತ ಅನ್ಕೊಳ್ಳಿ.
ಹ್ಮ್ ಮ್ಯಾಪ್.
ಮ್ಯಾಪ್ ನಮಗೆ ದಾರಿ ತೋರಿಸುತ್ತೆ ಅಷ್ಟೇ, ನಮ್ಮ ಪ್ರಯಾಣವನ್ನ ಅದೇ ಮಾಡಲ್ಲ ಅಲ್ವಾ?
ಹಾಗೇನೇ ಈ ಐದು ಸಾವಿರ ವರ್ಷಗಳ ಸೃಷ್ಟಿಚಕ್ರದ ನಕ್ಷೆ ಮೊದಲೇ ನಿಗದಿಯಾಗಿದೆ. ಅದರಲ್ಲಿ ಕಲಿಯುಗದ ಅಂತ್ಯ, ಸತ್ಯಯುಗದ ಆರಂಭ ಎಲ್ಲ ಇದೆ. ನಮ್ಮ ಪುರುಷಾರ್ಥ ಇರೋದು ಆ ನಕ್ಷೆಯನ್ನ ಅರ್ಥ ಮಾಡಿಕೊಂಡು ಜ್ಞಾನಪೂರ್ವಕವಾಗಿ ಭಯ ಇಲ್ಲದೆ ಈ ಪರಿವರ್ತನೆಯ ಸಮಯವನ್ನ ದಾಟೋದ್ರಲ್ಲಿ. ವಿನಾಶ ನೋಡಿ ದುಃಖ ಪಡೋದಲ್ಲ, ಹೊಸ ಜಗತ್ತು ಬರ್ತಿದೆ ಅನ್ನೋ ಖುಷಿಯಲ್ಲಿ ನಮ್ಮನ್ನ ನಾವು ತಯಾರು ಮಾಡ್ಕೊಳ್ಳೋದೇ ನಮ್ಮ ಪುರುಷಾರ್ಥ.
ಓಹೋ, ಹಾಗಾದ್ರೆ ವಿಧಿಯ ಕೈಗೊಂಬೆ ಆಗೋದಲ್ಲ, ಬದಲಿಗೆ ವಿಧಿಯನ್ನ ಅರಿತು ನಡೆಯೋದು. ಸರಿ, ಒಂದು ಕಡೆ ಈ ದೊಡ್ಡ ಜಾಗತಿಕ ಪರಿವರ್ತನೆ ನಡೀತಿದೆ, ಇನ್ನೊಂದು ಕಡೆ ಮುರಳಿ ತಕ್ಷಣವೇ ಪ್ರತಿಯೊಬ್ಬ ಆತ್ಮದ ಉದ್ಧಾರದ ಕಡೆಗೆ ಗಮನ ತರುತ್ತೆ ಅಲ್ವಾ? ಇದು ನಮ್ಮ ಎರಡನೇ ಮುಖ್ಯ ಅಂಶ.
ಹೌದು, ಅತ್ಯಂತ ಸುಂದರವಾಗಿ ಹೇಳಿದ್ರಿ. ಎರಡನೇ ಮುಖ್ಯ ಅಂಶ ಎಲ್ಲರ ಉದ್ಧಾರ ಮತ್ತು ತಂದೆಯ ವಿಶಾಲ ದೃಷ್ಟಿಕೋನದ ಬಗ್ಗೆ ಇದೆ. ಮುರಳಿಯಲ್ಲಿ ಹೇಳಿದ ಹಾಗೆ ಪ್ರದರ್ಶನೆಗೆ ಎಲ್ಲರೂ ಬರ್ತಾರೆ. ಅಜಾಮಿಳರಂತಹ ಪಾಪಾತ್ಮರೂ ಗಣಿಕೆಯರೂ ಕೂಡ. ಎಲ್ಲರ ಉದ್ಧಾರ ಆಗ್ಲೇಬೇಕು. ತಂದೆ ಯಾರನ್ನೂ ಬೇಡ ಅನ್ನಲ್ಲ. ಗಾಂಧೀಜಿಯವರು ಹೇಗೆ ಅಸ್ಪೃಶ್ಯರನ್ನ ಮೇಲೆತ್ತಿದ್ರೋ ಹಾಗೆ ತಂದೆ ಎಲ್ಲರ ಉದ್ಧಾರ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿರೋದು ತಂದೆಯ ಜೊತೆ ಬುದ್ಧಿಯೋಗವನ್ನ ಜೋಡಿಸೋದಷ್ಟೇ. ಆಗ ಆತ್ಮಕ್ಕೆ ಅರಿವಾಗುತ್ತೆ, ನಾವೇ ಮೊದಲು ದೇವಿ ದೇವತೆಗಳಾಗಿದ್ವಿ, ಈಗ ಜನ್ಮಗಳನ್ನ ತಗೊಳ್ತಾ ಪತಿತರಾಗಿದ್ದೇವೆ ಅಂತ.
ಇದ್ರಲ್ಲಿ ಅವರ ಕೆಲಸದ ಜೊತೆ ನಮ್ಗೆ ಯಾವುದೇ ಸಂಬಂಧವಿಲ್ಲ ಅನ್ನೋ ವಾಕ್ಯ ಇದೆಯಲ್ಲ, ಅದು ನನ್ನ ಮನಸ್ಸಿಗೆ ತುಂಬಾ ಹತ್ತಿರವಾಯಿತು. ಸಮಾಜ ಒಬ್ಬ ವ್ಯಕ್ತಿಯನ್ನ ಅವರ ಕೆಲಸದಿಂದ, ಅವರ ಜಾತಿಯಿಂದ ಅಳೆಯುತ್ತೆ. ಆದ್ರೆ ಇಲ್ಲಿ ಆ ಎಲ್ಲ ಗುರುತುಗಳನ್ನ ಮೀರಿ ಕೇವಲ ಆತ್ಮವನ್ನ ನೋಡಲಾಗುತ್ತೆ.
ಖಂಡಿತ. ಯಾಕಂದ್ರೆ ಈ ಜ್ಞಾನದ ಪ್ರಕಾರ ಪರಮಾತ್ಮನು ಬೇಹದ್ದಿನ ತಂದೆ.
ಬೇಹದ್ದಿನ.
ಅಂದ್ರೆ ಎಲ್ಲೆಗಳನ್ನ ಮೀರಿದ ಅಸೀಮಿತ. ಲೌಕಿಕ ತಂದೆ ತನ್ನ ಮಕ್ಕಳಿಗೆ ಮಾತ್ರ ತಂದೆ ಅಲ್ವಾ? ಆದರೆ ಪರಮಾತ್ಮ ಸರ್ವ ಆತ್ಮಗಳ ತಂದೆ. ಅವರ ದೃಷ್ಟಿಯಲ್ಲಿ ಪ್ರತಿಯೊಂದು ಆತ್ಮವೂ ಮೂಲತಃ ಪವಿತ್ರ. ಕಾಲಚಕ್ರದಲ್ಲಿ ಕರ್ಮದ ಲೇಪದಿಂದ ಆ ಮೂಲ ಸ್ವರೂಪ ಮರೆತುಹೋಗಿದೆ ಅಷ್ಟೇ. ಹಾಗಾಗಿ ತಂದೆ ಆತ್ಮದ ಹೊರಗಿನ ವೇಷ ನೋಡಲ್ಲ, ಒಳಗಿನ ಸತ್ಯವನ್ನ ನೋಡ್ತಾರೆ. ಉದ್ಧಾರದ ವಿಧಾನ ಒಂದೇ. ಆ ಆತ್ಮ ತನ್ನ ಮನಸ್ಸು ಬುದ್ಧಿಯನ್ನ ತಂದೆ ಜೊತೆ ಜೋಡಿಸಿ ತನ್ನ ಮೂಲ ಸ್ವರೂಪವನ್ನ ಮತ್ತೆ ನೆನ್ಪು ಮಾಡ್ಕೋಬೇಕು.
ಹಾಗಾದ್ರೆ ನಮ್ಮ ಪರಿವರ್ತನೆಯ ಕೀಲಿ ಇರೋದು ನಮ್ಮ ಪಾಪಗಳ ಬಗ್ಗೆ ಪಶ್ಚಾತ್ತಾಪ ಪಡೋದ್ರಲ್ಲಿ ಅಲ್ಲ, ಬದಲಾಗಿ ನಮ್ಮ ಮೂಲ ದೈವಿ ಸ್ವರೂಪವನ್ನು ಅರಿಯೋದ್ರಲ್ಲಿದೆ. ನಾನು ಪತಿತ ಅನ್ನೋ ಭಾವನೆಯಿಂದ ನಾನು ಮೂಲತಃ ಪೂಜ್ಯ ದೇವತಾತ್ಮ ಅನ್ನೋ ಅರಿವಿಗೆ ಬರೋದೇ ನಿಜವಾದ ಪರಿವರ್ತನೆ.
ನಿಖರವಾಗಿ. ಈ ನಿಷ್ಪಕ್ಷಪಾತ ದೃಷ್ಟಿಕೋನ ಒಂದು ಕಡೆ ಆದ್ರೆ, ಮುರಳಿ ತಂದೆಯ ಸೇವೆಯ ಬಗ್ಗೆ ಇನ್ನೊಂದು ಆಳವಾದ ವಿಚಾರವನ್ನ ನಮ್ಮ ಮುಂದಿಡುತ್ತೆ.
ಇದು ನಮ್ಮ ಮೂರನೇ ಮುಖ್ಯ ಅಂಶ.
ಹೌದು, ಮೂರನೇ ಮುಖ್ಯ ಅಂಶ ತಂದೆಯನ್ನ ನಿಷ್ಕಾಮ ಸೇವಾಧಾರಿ ಅಂತ ವಿವರಿಸುತ್ತೆ. ಲೌಕಿಕ ತಂದೆ ಮಕ್ಕಳನ್ನ ಸಾಕಿ ವೃದ್ಧಾಪ್ಯದಲ್ಲಿ ಅವರಿಂದ ಸೇವೆ ನಿರೀಕ್ಷೆ ಮಾಡ್ತಾರೆ. ಆದ್ರೆ ಈ ಬೇಹದ್ದಿನ ತಂದೆ ಯಾವುದೇ ಫಲವನ್ನ ಅಪೇಕ್ಷಿಸೋದಿಲ್ಲ. ಅವರು ನಿಷ್ಕಾಮ ಸೇವಾಧಾರಿ. ನಾನು ನಿಷ್ಕಾಮ ಸೇವೆ ಮಾಡುತ್ತೇನೆ, ನಾನು ರಾಜ್ಯಭಾರ ಮಾಡುವುದಿಲ್ಲ ಅಂತ ತಂದೆಯೇ ಹೇಳ್ತಾರೆ. ಬೇರೆಯವರು ಸೇವೆ ಮಾಡಿದ್ರೆ ಫಲ ಸಿಗುತ್ತೆ, ಆದ್ರೆ ಇವರು ಎಲ್ಲರ ತಂದೆ ಆಗಿರೋದ್ರಿಂದ ಸಂಪೂರ್ಣವಾಗಿ ನಿಷ್ಕಾಮಿಯಾಗಿದ್ದಾರೆ.
ಹೌದು, ಇಲ್ಲಿ ನಿಷ್ಕಾಮ ಅನ್ನೋ ಪದವನ್ನ ನಾವು ಆಳವಾಗಿ ಚಿಂತಿಸಬೇಕು. ಲೌಕಿಕ ಜಗತ್ತಿನಲ್ಲಿ ಪ್ರತಿಯೊಂದು ಸಂಬಂಧವೂ ಒಂದು ರೀತಿ ಕೊಡುಕೊಳ್ಳೋ ವ್ಯವಹಾರದ ಮೇಲೆ ನಿಂತಿರುತ್ತೆ ಅಲ್ವಾ?
ಹೌದು, ನಿಜ.
ಪ್ರೀತಿಯಲ್ಲಿ ಕೂಡ ನಾವು ಪ್ರೀತಿಗೆ ಪ್ರೀತಿ, ಗೌರವಕ್ಕೆ ಗೌರವ ನಿರೀಕ್ಷೆ ಮಾಡ್ತೀವಿ. ಆದರೆ ಇಲ್ಲಿ ಪರಮಾತ್ಮನ ಸೇವೆ ಸಂಪೂರ್ಣವಾಗಿ ಏಕಮುಖ. ಅವರು ನಮಗೆ ಜ್ಞಾನ ಕೊಡ್ತಾರೆ, ನಮ್ಮನ್ನ ಪಾವನರನ್ನಾಗಿ ಮಾಡ್ತಾರೆ, ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಆದರೆ ಪ್ರತಿಯಾಗಿ ತಮಗಾಗಿ ಏನನ್ನೂ ಕೇಳೋದಿಲ್ಲ.
ಇದು ಅಧಿಕಾರದ ಪರಿಕಲ್ಪನೆಯನ್ನೇ ಬದಲಾಯಿಸುತ್ತೆ. ಜಗತ್ತಿನಲ್ಲಿ ಅಧಿಕಾರ ಅಂದ್ರೆ ನಿಯಂತ್ರಣ, ಆಳ್ವಿಕೆ. ಆದ್ರೆ ಇಲ್ಲಿ ಪರಮಶಕ್ತಿಯ ಅಧಿಕಾರ ಇರೋದೇ ಅವರ ನಿಷ್ಕಾಮ ದಾನದಲ್ಲಿ. ಎಲ್ಲವನ್ನೂ ಕೊಡೋ ಸಾಮರ್ಥ್ಯ ಇದೆ, ಆದ್ರೆ ತಮಗಾಗಿ ಏನೂ ಇಟ್ಕೊಳ್ಳಲ್ಲ. ಅಧಿಕಾರ ಅಂದ್ರೆ ಪಡೆಯೋದಲ್ಲ, ನಿಸ್ವಾರ್ಥವಾಗಿ ಕೊಡೋದು ಅಲ್ವಾ?
ಹೌದು, ಇದೊಂದು ಕ್ರಾಂತಿಕಾರಿ ಚಿಂತನೆ. ಅದಕ್ಕೆ ಮುರಳಿಯಲ್ಲಿ ತಂದೆಯೂ ಮಕ್ಕಳ ಸೇವಕನಾದರಲ್ಲವೇ ಅನ್ನೋ ಮಾತು ಬರುತ್ತೆ.
ಹ್ಮ್ ಜಗದೊಡೆಯನೇ ಸೇವಕ.
ಹೌದು, ಜಗದೊಡೆಯನಾಗಿದ್ರೂ ಮಕ್ಕಳನ್ನ ಮೇಲೆತ್ತೋಕೆ ಸೇವಕನಾಗ್ತಾನೆ. ಇಲ್ಲೊಂದು ಸೂಕ್ಷ್ಮ ವ್ಯತ್ಯಾಸ ಇದೆ. ಬೇರೆ ಯಾವುದೇ ಮನುಷ್ಯಾತ್ಮ ಎಷ್ಟೇ ದೊಡ್ಡ ಗುರುವೇ ಆಗಿರ್ಲಿ, ಅವರು ಸೇವೆ ಮಾಡಿದ್ರೆ ಅವರಿಗೆ ಪುಣ್ಯದ ಫಲ ಸಿಗತ್ತೆ. ಅಂದ್ರೆ ಅವರು ಕರ್ಮದ ಖಾತೆಯಲ್ಲಿ ಬಂಧಿತರಾಗಿರ್ತಾರೆ. ಆದರೆ ಪರಮಾತ್ಮನು ಕರ್ಮದ ಬಂಧನದಿಂದ ಅತೀತ, ಅಕರ್ಮ. ಅವರ ಮೇಲೆ ಯಾವ ಕರ್ಮದ ಲೇಪವೂ ತಗಳಲ್ಲ. ಅದಕ್ಕಾಗೇ ಅವರೊಬ್ಬರೇ ಸಂಪೂರ್ಣ ಮತ್ತು ಸತ್ಯವಾದ ನಿಷ್ಕಾಮ ಸೇವಾಧಾರಿ ಆಗೋಕೆ ಸಾಧ್ಯ.
ಇವತ್ತಿನ ಮಂಥನ ನಮ್ಮನ್ನ ವೈಯಕ್ತಿಕ ಪರಿವರ್ತನೆಯಿಂದ ಜಾಗತಿಕ ಪರಿವರ್ತನೆಗೆ ಮತ್ತು ಅಲ್ಲಿಂದ ಪರಮಾತ್ಮನ ಆ ನಿಷ್ಕಾಮ ಪ್ರೀತಿಯ ಅನುಭವಕ್ಕೆ ಕರ್ಕೊಂಡ್ಹೋಯ್ತು. ಈ ಮೂರು ಅಂಶಗಳು ಒಂದಕ್ಕೊಂದು ಎಷ್ಟು ಆಳವಾಗಿ ಸಂಬಂಧಿಸಿವೆ ಅನ್ನೋದು ಸ್ಪಷ್ಟವಾಯಿತು.
ಹೌದು, ಇಂದಿನ ಮಂಥನದಿಂದ ಒಂದು ವಿಚಾರ ನಮ್ಮ ಜೊತೆ ಉಳಿಯುತ್ತೆ. ನಮ್ಮ ಪ್ರತಿಯೊಂದು ಕರ್ಮಕ್ಕೂ ಫಲ ಇದೆ, ಆದರೆ ಜಗತ್ತಿನ ಅತಿದೊಡ್ಡ ಸೇವೆ ನಿಷ್ಕಾಮವಾಗಿ ನಡೀತಿದೆ. ಹಾಗಾದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ಫಲವನ್ನ ಅಪೇಕ್ಷಿಸದೆ ಮಾಡೋ ಒಂದು ಸಣ್ಣ ಕೆಲಸ, ಅದು ಯಾವುದಾಗಿರ್ಬೋದು? ಅದು ನಮ್ಮ ಕುಟುಂಬದವರಿಗಾಗಿ ಇರ್ಬೋದು, ನಮ್ಮ ಜೊತೆ ಕೆಲಸ ಮಾಡೋರಿಗಾಗಿರ್ಬೋದು, ಅಥವಾ ಅಪರಿಚಿತರಿಗಾಗಿ ಇರ್ಬೋದು. ಆ ಒಂದು ನಿಷ್ಕಾಮ ಕರ್ಮದಿಂದ ಸಿಗೋ ಆಂತರಿಕ ಸಂತೋಷವನ್ನು ಅನುಭವಿಸೋ ಬಗ್ಗೆ ಸ್ವಲ್ಪ ಯೋಚಿಸೋಣ.
ಈಗ ನಾಲ್ಕನೇ ಪಾಯಿಂಟ್ನಿಂದ ಮುಂದುವರಿಯೋಣ.
ಓಂ ಶಾಂತಿ. ಖಂಡಿತ. ನಾಲ್ಕನೇ ಪಾಯಿಂಟ್.
ಇಲ್ಲಿ ಬಾಬಾರವರು ಆ ಒಂದು ದೊಡ್ಡ ಯಜ್ಞದ ಬಗ್ಗೆ ಮಾತಾಡ್ತಿದ್ದಾರೆ.
ಒಂದು
ಆದ್ರೆ ಇದು ನಾವು ಸಾಮಾನ್ಯವಾಗಿ ನೋಡುವ ಯಜ್ಞಗಳ ತರ ಇಲ್ಲ.
ಹೌದು, ಇದನ್ನ ಬೇಹದ್ದಿನ ಈಶ್ವರಿಯ Rudra Gnan Yagya ಅಂತ ಕರೆದಿದ್ದಾರೆ. ಇಲ್ಲಿ ಪ್ರತಿಯೊಂದು ಪದಕ್ಕೂ ಗೊತ್ತಾ, ಬಹಳ ಆಳವಾದ ಅರ್ಥವಿದೆ.
ಹೌದು, ಮೊದಲು ಆ ಬೇಹದ್ದು ಅನ್ನೋ ಪದಾನೇ ಸ್ವಲ್ಪ ವಿಚಿತ್ರ ಅನ್ಸುತ್ತೆ. ಲೌಕಿಕ ಯಜ್ಞಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತವಲ್ಲ, ಹಾಗಾದ್ರೆ ಬೇಹದ್ದು ಅಂದ್ರೆ ಏನು?
ಹ್ಮ್ ಒಳ್ಳೆ ಪ್ರಶ್ನೆ. ಹೇಗೆ ಅಂದ್ರೆ, ಲೌಕಿಕ ಯಜ್ಞಗಳು ಒಂದು ಹದ್ದಿನ ಒಳಗೆ ನಡೆಯುತ್ತೆ. ಅಂದ್ರೆ ಒಂದು ನಿರ್ದಿಷ್ಟ ಉದ್ದೇಶ, ಒಂದು ನಿರ್ದಿಷ್ಟ ಕಾಲ. ಆದರೆ ಈ ಧ್ಯಾನಯಜ್ಞ ಇದೆಯಲ್ಲ, ಇದು ಇಡೀ ವಿಶ್ವದ ಪರಿವರ್ತನೆಗಾಗಿ ನಡೆಯುವಂಥದ್ದು.
ಓ, ಅಂದ್ರೆ ಇದಕ್ಕೆ ಯಾವುದೇ ಭೌಗೋಳಿಕ ಅಥವಾ ಸಮಯದ ಸೀಮೆ ಇಲ್ಲ ಅಂತಾನಾ?
ಖಂಡಿತ. ಅದಕ್ಕೆ ಇದನ್ನ ರುದ್ರಯಜ್ಞ ಅಂತನೂ ಕರೆಯೋದು. ರುದ್ರ ಅಂದ್ರೆ ಶಿವ, ಅಂದ್ರೆ ಸ್ವಯಂ ಪರಮಾತ್ಮ ತಂದೆಯಿಂದ ರಚನೆಯಾದ ಯಜ್ಞ ಇದು.
ಸರಿ, ರುದ್ರ ಅಂದ್ರೆ ಸಾಮಾನ್ಯವಾಗಿ ವಿನಾಶದ ಸಂಕೇತ ಅಂತಾರಲ್ಲ?
ಆಕ್ಚುಲಿ ಬಾಬಾ ಅದೇ ದೃಷ್ಟಿಕೋನವನ್ನ ಇಲ್ಲಿ ವಿಸ್ತರಿಸ್ತಾರೆ. ರುದ್ರನ ವಿನಾಶವೂ ಕಲ್ಯಾಣಕ್ಕಾಗಿಯೇ ಇರುತ್ತೆ. ಹಳೆಯ ದುಃಖಮಯ ಜಗತ್ತನ್ನು ವಿನಾಶ ಮಾಡಿ ಹೊಸ ಜಗತ್ತನ್ನು ಸ್ಥಾಪಿಸೋದು ಕಲ್ಯಾಣ ಅಲ್ವಾ?
ನಿಜ ನಿಜ. ಹಾಗಾದ್ರೆ ಈ ಯಜ್ಞದಲ್ಲಿ ಹಾಕೋ ಆಹುತಿ ಯಾವುದು? ಲೌಕಿಕ ಯಜ್ಞಗಳ ತರಹ ದವಸ ಧಾನ್ಯನಾ?
ಇಲ್ಲ ಇಲ್ಲ, ಇಲ್ಲಿನ ಆಹುತಿಯು ಬೇಹದ್ದಿನ ಆಹುತಿ. ಇದರಲ್ಲಿ ಇಡೀ ಹಳೆಯ ಸೃಷ್ಟಿಯನ್ನೇ ಸ್ವಾಹಾ ಮಾಡಲಾಗುತ್ತೆ.
ಇಡೀ ಸೃಷ್ಟಿಯನ್ನೇ ಅಂದ್ರೆ?
ಅಂದ್ರೆ ನಮ್ಮ ಹಳೆಯ ಸಂಸ್ಕಾರಗಳು, ನಮ್ಮ ದೇಹಾಭಿಮಾನ, ಹಳೆ ಪ್ರಪಂಚದ ಆಕರ್ಷಣೆ, ಇವೆಲ್ಲವನ್ನೂ ನಾವು ಜ್ಞಾನದ ಅಗ್ನಿಯಲ್ಲಿ ಆಹುತಿ ಕೊಡಬೇಕು.
ಓ, ನಮ್ಮೊಳಗಿನ ರಾವಣ ರಾಜ್ಯದ ವಿನಾಶವೇ ಈ ಯಜ್ಞದ ಆಹುತಿ.
ನಿಖರವಾಗಿ. ಅದಕ್ಕೆ ಈ ಯಜ್ಞ ಕಲಿಯುಗದ ಅಂತ್ಯದಲ್ಲಿ ಕಲ್ಪದಲ್ಲಿ ಒಂದೇ ಸಾರಿ ನಡೆಯುತ್ತೆ. ಯಾಕಂದ್ರೆ ಸತ್ಯಯುಗ ತ್ರೇತಾಯುಗದಲ್ಲಿ ಅಶಾಂತಿನೇ ಇರಲ್ಲ, ಸೊ ಅಲ್ಲಿ ಯಜ್ಞದ ಅವಶ್ಯಕತೆನೂ ಇರಲ್ಲ.
ಸ್ಪಷ್ಟವಾಯಿತು. ಈಗ ಮುಂದಿನ ಐದನೇ ಅಂಶಕ್ಕೆ ಹೋಗೋಣ. ಇಲ್ಲಿ ಬಾಬಾ ಒಂದು ಅದ್ಭುತ ಶಾಲೆಯ ಬಗ್ಗೆ ವರ್ಣನೆ ಮಾಡ್ತಾರೆ.
ಹೌದು, ಇದು ಕೇವಲ ಶಾಲೆ ಮಾತ್ರ ಅಲ್ಲ.
ಅದರ ವರ್ಣನೆ ಎಷ್ಟು ಸುಂದರವಾಗಿದೆ. ಇಲ್ಲಿ ವಯಸ್ಸಿನ ಮಿತಿಯಿಲ್ಲ, ಲಿಂಗಭೇದವಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಬರ್ತಾರೆ. ಇಂಥ ಶಾಲೆ ಎಲ್ಲಾದ್ರೂ ಇದೆಯಾ?
ಎಲ್ಲೂ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ಬಾಬಾ ಇದನ್ನ ಸತ್ಯ ಸತ್ಯವಾದ ಪ್ರಾಕೃತಿಕ ಚಿಕಿತ್ಸಾಲಯ ಅಂತಾನೂ ಕರೀತಾರೆ.
ಹೌದು, ಈ ಪ್ರಾಕೃತಿಕ ಚಿಕಿತ್ಸೆ ಅನ್ನೋ ಪದಕ್ಕೆ ಇಲ್ಲಿ ಆಧ್ಯಾತ್ಮಿಕ ಅರ್ಥ ಏನು? ನ್ಯಾಚುರೋಪತಿ ಅಂದ್ರೆ ಸಾಮಾನ್ಯವಾಗಿ ಶರೀರಕ್ಕೆ ಸಂಬಂಧಿಸಿದ್ದಲ್ವಾ?
ಹೌದು, ಲೌಕಿಕದಲ್ಲಿ ಐದು ತತ್ವಗಳಿಂದ ಶರೀರಕ್ಕೆ ಚಿಕಿತ್ಸೆ ಕೊಡ್ತಾರೆ. ಆದರೆ ಇಲ್ಲಿ ಪರಮಾತ್ಮ ತಂದೆಯ ನೆನಪಿನಿಂದ ಆತ್ಮದಲ್ಲಿರುವ ವಿಕಾರಗಳೆಂಬ ಕಲ್ಮಶವನ್ನು ತೆಗೆದುಹಾಕಲಾಗುತ್ತೆ. ಸೊ ಇದು ಆತ್ಮಿಕ ನ್ಯಾಚುರೋಪತಿ.
ವಾವ್, ಸೋಲ್ ಡಿಟಾಕ್ಸ್ ತರ.
ಖಂಡಿತ, ಪರ್ಫೆಕ್ಟ್ ಪದ. ಇಲ್ಲಿ ಮುಖ್ಯವಾದ ಪರಿಶ್ರಮವೇ ನೆನಪಿನ ಯಾತ್ರೆ. ಈ ನೆನಪಿನ ಯಾತ್ರೆ ಅಥವಾ ಯೋಗವೇ ಆತ್ಮಕ್ಕೆ ನಿಜವಾದ ಚಿಕಿತ್ಸೆ.
ಮುರಳಿಯಲ್ಲಿ ಒಂದು ಸಾಲಿದೆ, ನೆನಪಿನ ಪುರುಷಾರ್ಥ ಮಾಡುವುದು ಸಹ ಜ್ಞಾನವಲ್ಲವೇ ಅಂತ. ಅಂದ್ರೆ ನೆನಪು ಮಾಡೋದು ಕೂಡ ಜ್ಞಾನದ ಒಂದು ಭಾಗನ?
ಹೌದು ಹೌದು, ಕೇವಲ ಜ್ಞಾನದ ಪಾಯಿಂಟ್ಸ್ ಕೇಳೋದು ಮಾತ್ರ ಜ್ಞಾನ ಅಲ್ಲ. ಆ ಜ್ಞಾನದ ಆಧಾರದ ಮೇಲೆ ತಂದೆಯನ್ನ ಹೇಗೆ ನೆನಪು ಮಾಡಬೇಕು, ಆತ್ಮಿಕ ಸ್ವರೂಪದಲ್ಲಿ ಹೇಗೆ ಇರಬೇಕು ಅಂತ ತಿಳ್ಕೊಳ್ಳೋದು ಕೂಡ ಜ್ಞಾನವೇ.
ಅಂದ್ರೆ ಜ್ಞಾನವಿಲ್ಲದ ನೆನಪು ಕುರುಡು, ನೆನಪಿಲ್ಲದ ಜ್ಞಾನ ಕುಂಟು. ಎರಡೂ ಬೇಕು.
ಖಂಡಿತ, ಎರಡೂ ಒಂದಕ್ಕೊಂದು ಪೂರಕ.
ಇದು ಮುಂದಿನ ಆರನೇ ಪಾಯಿಂಟಿಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಬಾಬಾರವರು ಯೋಗ ಅನ್ನೋ ಪದಕ್ಕಿಂತ ನೆನಪು ಅನ್ನೋ ಪದ ಹೆಚ್ಚು ಮಧುರ ಅಂತಾರೆ. ಯಾಕೆ ಹಾಗೆ?
ಹ್ಮ್ ಯಾಕಂದ್ರೆ ಇಂದು ಜಗತ್ತಿನಲ್ಲಿ ಯೋಗ ಅಂದ್ರೆ ದೈಹಿಕ ಆಸನಗಳಿಗೆ ಸೀಮಿತವಾಗಿದೆ. ಆ ಪದದಲ್ಲಿ ಒಂದ್ ರೀತಿ ತಾಂತ್ರಿಕತೆ ಇದೆ.
ಒಂದು ಕಸರತ್ತಿನ ತರ.
ಹೌದು, ಆದರೆ ನೆನಪು ಅನ್ನೋ ಪದದಲ್ಲಿ ಒಂದು ಆತ್ಮೀಯತೆ ಇದೆ, ಒಂದು ಸಂಬಂಧ ಇದೆ ಅಲ್ವಾ? ನಾವು ನಮ್ಮ ಪ್ರೀತಿಯವರನ್ನ ಯೋಗ ಮಾಡಲ್ಲ, ನೆನಪು ಮಾಡ್ಕೊಳ್ತೀವಿ.
ನಿಜ, ನೆನಪು ಅನ್ನೋ ಪದದಲ್ಲಿ ಒಂದು ಪ್ರೀತಿಯ ಸೆಳೆತ ಇದೆ.
ಅದೇ ಬಾಬಾ ಬಯಸೋದು ಅಂತಹ ಸಹಜ ಪ್ರೀತಿಯುಕ್ತ ಸಂಬಂಧ. ಅದಕ್ಕೆ ಒಂದು ಸುಂದರ ಉದಾಹರಣೆ ಕೂಡ ಕೊಟ್ಟಿದ್ದಾರೆ, ಸ್ವಯಂ ಜೊತೆ ಹೇಗೆ ಮಾತಾಡ್ಕೊಳ್ಬೇಕು ಅಂತ.
ಹೌದು, ಬಾಬಾ, ತಾವು ಪುನಃ ಬಂದಿದ್ದಿರಿ, ನಾವು ತಮ್ಮನ್ನು ಮರೆತಿದ್ದೇವು, ತಾವು ನಮಗೆ ರಾಜ್ಯಭಾಗ್ಯವನ್ನು ಕೊಟ್ಟಿದ್ದಿರಿ. ಈ ರೀತಿ ಮಾತಾಡೋದಿದೆಯಲ್ಲ, ಇದು ನಿಜವಾದ ನೆನಪು.
ಖಂಡಿತ. ಈ ರೀತಿ ಪ್ರೀತಿಯಿಂದ ಸಂಭಾಷಣೆ ಮಾಡೋದ್ರಿಂದ ನಮಗೆ ನಮ್ಮ ಹಕ್ಕಿನ ಸ್ಮೃತಿ ಬರುತ್ತೆ, ನಾವು ಬೇಹದ್ದಿನ ಆಸ್ತಿಯ ಮಾಲೀಕರು ಅನ್ನೋ ಖುಷಿ ಬರುತ್ತೆ.
ಅದ್ಭುತ. ಇಂದಿನ ಮಂಥನದಿಂದ ಸಾಕಷ್ಟು ಸ್ಪಷ್ಟತೆ ಸಿಕ್ಕಿದೆ. ಈಗ ಧಾರಣೆಗಾಗಿ ಮುಖ್ಯ ಸಾರವನ್ನು ನೋಡೋಣ.
ಓಂ ಶಾಂತಿ.
ಒಂದು, ಈ ವಿನಾಶವೂ ಸಹ ಶುಭ ಕಾರ್ಯಕ್ಕಾಗಿಯೇ ಇದೆ, ಆದ್ದರಿಂದ ಭಯಪಡಬಾರದು. ಕಲ್ಯಾಣಕಾರಿ ತಂದೆಯೂ ಸದಾ ಕಲ್ಯಾಣದ ಕಾರ್ಯವನ್ನೇ ಮಾಡಿಸ್ತಾರೆ. ಈ ಸ್ಮೃತಿಯಿಂದ ಸದಾ ಖುಷಿಯಲ್ಲಿರಬೇಕು.
ಹ್ಮ್
ಎರಡು, ಸದಾ ಒಂದೇ ಚಿಂತನೆ ಇರಬೇಕು, ಸತೋಪ್ರಧಾನ. ಸತ್ಯವಾದ ಬಂಗಾರವಾಗಿ ಉನ್ನತ ಪದವಿಯನ್ನು ಪಡೆಯಬೇಕು. ಏನು ರೂಹಾನಿ ಭೋಜನ ಸಿಗುತ್ತದೆಯೋ ಅದನ್ನು ಮೆಲುಕು ಹಾಕಬೇಕು.
ಇಂದಿನ ವರದಾನ: ಸ್ವಯಂ ಜವಾಬ್ದಾರರು ಎಂದು ತಿಳಿದು ಪ್ರತಿಯೊಂದು ಕರ್ಮವನ್ನು ಯಥಾರ್ಥ ವಿಧಿಯಿಂದ ಮಾಡುವಂತಹ ಸಂಪೂರ್ಣ ಸಿದ್ಧಿ ಸ್ವರೂಪರಾಗಿರಿ.
ಈ ವರದಾನದಲ್ಲಿ ಸ್ವಯಂ ಜವಾಬ್ದಾರರು ಅಂತ ತಿಳಿಯೋದಕ್ಕೂ ಸಂಪೂರ್ಣ ಸಿದ್ಧಿಗೂ ಏನ್ ಸಂಬಂಧ?
ಆಕ್ಚುಲಿ ಇಲ್ಲಿ ಬಹಳ ಆಳವಾದ ರಹಸ್ಯ ಇದೆ ಗೊತ್ತಾ? ನಾವು ಸಂಗಮಯುಗದ ಶ್ರೇಷ್ಠ ಆತ್ಮರು. ನಾವೀಗ ಮಾಡೋ ಪ್ರತಿಯೊಂದು ಸಣ್ಣ ಕರ್ಮ ಕೂಡ ಇಡೀ ಕಲ್ಪಕ್ಕೆ ಕೊಂದು ಕಾಯ್ದೆ ಅಥವಾ ವಿಧಾನ ಆಗ್ಬಿಡುತ್ತೆ.
ಹೌದಾ? ಅಂದ್ರೆ ನಾವು ವಿಧಾನದ ರಚಯಿತರು ಅಂತಾನಾ?
ಖಂಡಿತ.
ನಮ್ಮನ್ನು ನೋಡಿಯೇ ಭವಿಷ್ಯದ ಜಗತ್ತು ಅನುಕರಣೆ ಮಾಡುತ್ತೆ. ಈ ಜವಾಬ್ದಾರಿಯ ಅರಿವು ಬಂದಾಗ ನಮ್ಮಲ್ಲಿ ಆಲಸ್ಯ, ನಿರ್ಲಕ್ಷ್ಯ, ಹುಡುಗಾಟಿಕೆ ಎಲ್ಲವೂ ತಾನಾಗೇ ಸಮಾಪ್ತಿಯಾಗುತ್ತೆ.
ಓ, ಆ ಜವಾಬ್ದಾರಿ ಬಂದಾಗ ನಾವು ಪ್ರತಿಯೊಂದು ಕೆಲಸವನ್ನು ಯಥಾರ್ಥವಾಗಿ ಮಾಡ್ತೀವಿ.
ಹೌದು, ಯಾವಾಗ ಪ್ರತಿಯೊಂದು ಕರ್ಮವನ್ನು ಯಥಾರ್ಥ ವಿಧಿಯಿಂದ ಮಾಡ್ತೀವೋ ಅದರ ಫಲವಾದ ಸಂಪೂರ್ಣ ಸಿದ್ಧಿ ಅಥವಾ ಸಫಲತೆ ಖಂಡಿತ ಸಿಗುತ್ತೆ. ಜವಾಬ್ದಾರಿಯೇ ಸಿದ್ಧಿಗೆ ಗ್ಯಾರಂಟಿ.
ಅದ್ಭುತ. ಈಗ ಇಂದಿನ ಸ್ಲೋಗನ್, ಸರ್ವಶಕ್ತಿವಾನ್ ತಂದೆಯು ಜೊತೆಗಿದ್ದರೆ ಮಾಯೆಯು ಪೇಪರ್ ಟೈಗರ್ ಆಗಿಬಿಡ್ತದೆ.
ನೋಡಿ, ಇದು ವರದಾನಕ್ಕೆ ಎಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾವು ವರದಾನದಂತೆ ಜವಾಬ್ದಾರಿಯಿಂದ ಕರ್ಮ ಮಾಡುವಾಗ ನಾವು ಸರ್ವಶಕ್ತಿವಾನ್ ತಂದೆಯ ಶ್ರೀಮತದ ಮೇಲೆ ನಡೀತೀವಿ. ಆಗ ಆತ ನಮ್ಮ ಜೊತೆ ಸಹಜವಾಗಿ ಇರ್ತಾನೆ.
ಅಂದ್ರೆ ನಮ್ಮ ಜವಾಬ್ದಾರಿಯೇ ನಮ್ಮ ರಕ್ಷಾಕವಚ.
ಖಂಡಿತ. ಯಾವಾಗ ಸರ್ವಶಕ್ತಿವಾನನೇ ನಮ್ಮ ಜೊತೆಗಾರನಾಗಿದ್ದಾನೋ ಆಗ ಮಾಯೆ ಕೇವಲ ಒಂದು ಕಾಗದದ ಹುಲಿಯಂತೆ ಕಾಣಿಸುತ್ತಷ್ಟೆ. ಅದು ನಮ್ಮನ್ನೇ ಹೆದರಿಸಬಹುದೇ ಹೊರತು ಏನೂ ಮಾಡಲು ಸಾಧ್ಯ ಇಲ್ಲ.
ತುಂಬಾ ಚೆನ್ನಾಗಿ ವಿವರಿಸಿದಿರಿ. ಈಗ ಅವ್ಯಕ್ತ ಸೂಚನೆಯನ್ನು ಕೇಳೋಣ. ಈ ಅವ್ಯಕ್ತ ಮಾಸದಲ್ಲಿ ಬಂಧನಮುಕ್ತರಾಗಿ ಜೀವನಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಸದಾ ಜೀವನಮುಕ್ತರಾಡಿರುವ ಸಹಜ ಸಾಧನವಾಗಿದೆ ನಾನು ಮತ್ತು ನನ್ನ ಬಾಬಾ. ಏಕೆಂದರೆ ನನ್ನದು ನನ್ನದು ಎಂಬುದೇ ಬಂಧನವಾಗಿದೆ. ನನ್ನ ಬಾಬಾ ಎಂದಾಯಿತು ಅಂದ್ರೆ ಎಲ್ಲ ನನ್ನದು ಸಮಾಪ್ತಿ. ಯಾವಾಗ ಒಬ್ಬ ನನ್ನವನು ಎಂಬುದ್ರಲ್ಲಿ ಎಲ್ಲ ನನ್ನದು ನನ್ನದು ಎಂಬುದು ಸಮಾಪ್ತಿಯಾಯಿತು, ಆಗ ಬಂಧನಮುಕ್ತರಾಗಿ ಬಿಟ್ಟಿರಿ. ಆದ್ದರಿಂದ ಇದನ್ನೇ ನೆನಪಿಟ್ಟುಕೊಳ್ಳಿ, ನಾವು ಬ್ರಾಹ್ಮಣರು ಜೀವನಮುಕ್ತ ಆತ್ಮರಾಗಿದ್ದೇವೆ.
ಓಂ ಶಾಂತಿ. ನಿರಾಕಾರ ಪರಮಾತ್ಮನ ಮಗುವಾದ ನಾನು ಆತ್ಮ. ಈ ಸೃಷ್ಟಿ ನಾಟಕದ ರಂಗಮಂಚದ ಮೇಲೆ ಸಂಗಮಯುಗದ ಶ್ರೇಷ್ಠ ಹೀರೋ ಪಾತ್ರಧಾರಿ ಆತ್ಮನಾಗಿದ್ದೇನೆ. ಈಗ ನಾನು ನನ್ನ ಶ್ರೇಷ್ಠ ಪಾತ್ರದ ಕಡೆಗೆ ಗಮನ ಕೊಡುತ್ತಿದ್ದೇನೆ. ನಾನು ಸಾಧಾರಣ ಆತ್ಮನಲ್ಲ, ನಾನು ಸಂಗಮಯುಗದ ಶ್ರೇಷ್ಠ ಜವಾಬ್ದಾರಿಯುತ ಆತ್ಮನಾಗಿದ್ದೇನೆ. ಈ ಸಂಗಮಯುಗದಲ್ಲಿ ನಾನು ಮಾಡುವ ಪ್ರತಿಯೊಂದು ಕರ್ಮವೂ ಇಡೀ ಕಲ್ಪಕ್ಕೆ ಶ್ರೇಷ್ಠ ಕಾಯ್ದೆಯಾಗಿ, ಶ್ರೇಷ್ಠ ವಿಧಾನವಾಗಿ ಆಗುತ್ತದೆ. ನನ್ನನ್ನು ನೋಡಿಯೇ ಜಗತ್ತು ಅನುಕರಣೆ ಮಾಡುತ್ತದೆ. ಈ ಶ್ರೇಷ್ಠ ಜವಾಬ್ದಾರಿಯ ಸಂಪೂರ್ಣ ಅರಿವಿನಿಂದ ನನ್ನ ಪ್ರತಿಯೊಂದು ಆಲೋಚನೆಯಲ್ಲಿಯೂ ಪ್ರತಿಯೊಂದು ಕರ್ಮದಲ್ಲಿಯೂ ಯಾವುದೇ ಹುಡುಗಾಟಿಕೆ, ಯಾವುದೇ ನಿರ್ಲಕ್ಷ್ಯ ಇಲ್ಲ. ನಾನು ಪ್ರತಿಯೊಂದು ಕರ್ಮವನ್ನು ಯಥಾರ್ಥ, ನಿಖರವಾದ ವಿಧಿಯಿಂದ ಮಾಡುತ್ತೇನೆ. ನಾನು ಸಂಗಮಯುಗದಲ್ಲಿ ವಿಧಾನದ ರಚಯಿತನಾಡಿದ್ದೇನೆ. ನನ್ನ ಪ್ರತಿಯೊಂದು ಹೆಜ್ಜೆಯೂ ಸಂಪೂರ್ಣ ನಿಖರವಾಗಿದೆ. ಆದ್ದರಿಂದ ಪ್ರತಿಯೊಂದು ಕರ್ಮದಲ್ಲಿಯೂ ಸಫಲತೆ ನಿಶ್ಚಿತವಾಗಿದೆ. ನಾನು ಸದಾ ಸಫಲತಾ ಸ್ವರೂಪ, ಸಂಪೂರ್ಣ ಸಿದ್ಧಿ ಸ್ವರೂಪ ಆತ್ಮನಾಗಿದ್ದೇನೆ.
ಅಣ್ಣಂದ್ರೆ, ಅಕ್ಕಂದ್ರೆ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾ ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಅನುಭವದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.
ನಾನು ಇಡೀ ಕಲ್ಪಕ್ಕೆ ಶ್ರೇಷ್ಠ ವಿಧಾನವನ್ನು ರಚಿಸುವ ವಿಧಾನದ ರಚಯಿತನಾಗಿದ್ದೇನೆ.